ಇವತ್ತು ಮಧ್ಯಾಹ್ನದ ಊಟದ ತಯಾರಿ ಮಾಡೋ ಅಷ್ಟರಲ್ಲೇ ಗಂಟೆ ಒಂದು ಕಾಲಾಗಿತ್ತು. ಒಂದೂವರೆ ಒಂದು ಮುಕ್ಕಾಲು ಅಷ್ಟರಲ್ಲಿ ಪ್ರದೀಪ್ ಬಂದುಬಿಡ್ತಾಯಿದ್ರು. ಹೇಗಪ್ಪ ಮಾಡೋದು ಅಂತ ಅನ್ಕೋತಾ ಇದ್ದೆ. ಅಷ್ಟರಲ್ಲಿ ಎಲ್ಲ ಆಯಿತು. ಊಟಕ್ಕೆ ಸಿಂಪಲಾಗಿ ಅನ್ನ ಸಾಂಬಾರು, ಹಾಗೆಯೇ ತುಂಬ ಬಿಸಿಲಿರೋ ಕಾರಣ ಸ್ವಲ್ಪ ಹೆಸರು ಬೇಳೆನ ನೆನೆಸಿ ಇಟ್ಟಿದ್ದೆ. ಹಾಗೆ ಅದ್ರದ್ದು ಕೋಸಂಬರಿ ಮಾಡೋಣ ಅಂತ ಫಸ್ಟೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೆ. ಮೊದಲಿಗೆ ಸಾಂಬಾರಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಬೇಳೆನ ನೆನೆಸಿಟ್ಟಿದ್ನಲ್ಲ, ಅದನ್ನು ಕುಕ್ಕರ್ಗೆ ಹಾಕಿ ಸ್ವಲ್ಪ ಅರಿಶಿನ ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಬೇಯೋಕೆ ಇಟ್ಟಿದ್ದೀನಿ. ನಾನು ಬೇಳೆನ ಫಸ್ಟ್ ಬೇಯಿಸ್ಕೋತೀನಿ, ಕಾರಣ ನನಗೆ ಬೇಳೆ ಬೆಂದಿಲ್ಲ ಅಂತ ಅಂದರೆ ಸಾಂಬಾರು ರುಚಿನೇ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಫಸ್ಟ್ ಬೇಳೆನ ಬೇಯಿಸ್ಕೊಂಡು ಆ ನಂತರ ಅದರೊಟ್ಟಿಗೆ ನಾನು ಮಿಕ್ಕಿರೋ ತರಕಾರಿಗಳನ್ನ ಹಾಕ್ಕೋತೀನಿ. ನಿಮಗೆ ಇದು ತುಂಬ ಟೈಮ್ ಕನ್ಸ್ಯೂಮ್ ಆಗುತ್ತೆ ಅನ್ನೋದಾದರೆ ನೀವು ಎಲ್ಲವನ್ನೂ ಸಹ ಒಟ್ಟಿಗೆ ತರಕಾರಿ, ಬೇಳೆ, ಈರುಳ್ಳಿ, ಟೊಮೆಟೊ, ರುಬ್ಬಿರೋ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ಕೂಗಿಸ್ಕೋಬೋದು. ಬಟ್ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಅದಕ್ಕೆ ನಾವು ಹುಣಸೆ ಹಣ್ಣು ಹಾಕಿರ್ತೀವಲ್ವ, ಆ ಹುಳಿ ಈ ಕಾರಣದಿಂದ ಬೇಳೆ ಕೆಲವೊಮ್ಮೆ ಬೇಯೋದಿಲ್ಲ ನೀಟಾಗಿ. ಹಾಗಾಗಿ ನಾನು ಮೊದಲಿಗೆ ಬೇಳೆನ ನೀಟಾಗಿ ಬೇಯಿಸ್ಕೋತೀನಿ. ಬೇಳೆ ಆ ಕಡೆ ಒಂದು ಮೂರು ವಿಸಲ್ ಕೊಟ್ಟು ಬೇಯೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಸಾಂಬಾರಿಗೆ ತರಕಾರಿನ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಫ್ರಿಜ್ನಲ್ಲಿ ಎರಡೇ ಎರಡು ಸೀಮೆ ಬದನೆಕಾಯಿ ಇತ್ತು. ಮೊದಲಿಗೆ ಸೀಮೆ ಬದನೆಕಾಯಿ ಸಾಂಬಾರೇ ಮಾಡಿಬಿಡೋಣಪ್ಪ ಅಂತ ಅಂದ್ಕೊಂಡು ಸೀಮೆ ಬದನೆಕಾಯಿನ ಇಲ್ಲಿ ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಬೀಜ ಎಲ್ಲ ತೆಗೆದು ಸ್ವಲ್ಪ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೋತಾ ಇದ್ದೀನಿ ಸಾಂಬಾರ್ಗಲ್ವ. ಹಾಗಾಗಿ ಗೊಜ್ಜಿಗೆ ಪಲ್ಯಕ್ಕೆ ಆದರೆ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸಸ್ನ ಕಟ್ ಮಾಡಿ ಇಟ್ಕೋಬೇಕು. ಹಾಗೆಯೇ ಒಂದು ಈರುಳ್ಳಿ, ಒಂದು ಟೊಮೆಟೊ, ಸಿಂಪಲಾಗಿ ಬೇಗನೆ ಆಗೋವಂಥದ್ದು ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇದರೊಟ್ಟಿಗೆ ಬೇಕು ಅಂದರೆ ನೀವು ಆಲೂಗೆಡ್ಡೆ ಸೇರಿಸ್ಕೋಬೋದು, ಬಟ್ ಸೀಮೆ ಬದನೆಕಾಯಿನೇ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಹೀರೆಕಾಯಿ ಅದರದ್ರೆಲ್ಲ ಆದರೆ ಮಿಕ್ಕಿರೋ ತರಕಾರಿ ಜೊತೆಗೆ ಆಲೂಗೆಡ್ಡೆ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಇಲ್ಲಿ ಒಂದು ಟೊಮೆಟೊ, ಜಾಮ್ ಟೊಮೆಟೊನ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಪಲಾಗಿ ಮಸಾಲೆನೂ ಸಹ ರುಬ್ಕೊಬಿಡ್ತಾ ಇದ್ದೀನಿ. ತುಂಬ ಬೇಗ ಫಟಾಫಟ್ ಅಂತ ಮಾಡಿಬಿಡ್ಬೋದು ಈ ಈ ಥರ ಪ್ರೊಸೀಜರ್ ಮಾಡೋದ್ರಿಂದ. ಇಲ್ಲಿ ಮಿಕ್ಸರ್ ಜಾರಿಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಕಾಯಿ ತುರಿ ತೊಗೋತಾ ಇದ್ದೀನಿ. ತುಂಬ ಜಾಸ್ತಿ ಬೇಡ, ತುಂಬ ಜಾಸ್ತಿ ಹಾಕ್ಕೊಂಡಷ್ಟು ಸಾಂಬಾರು ತುಂಬ ಗಟ್ಟಿ ಬಂದುಬಿಡುತ್ತೆ, ಮಸಾಲೆ ಜಾಸ್ತಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮೂರೇ ಮೂರು ಸ್ಪೂನ್ ಸಾಕು. ಇದಕ್ಕೆ ಒಂದು ಒಂದು ಗರಿ ಆಗುವಷ್ಟು ಕರ ಕೊತ್ತಂಬರಿ ಸೊಪ್ಪನ್ನು ಹಾಗೆಯೇ ಕರಿಬೇವಿನ ಎಲೆ ಅಷ್ಟನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ಳಿ. ಒಂದು ನಾಲ್ಕು ಎಸಳು ಆಗುವಷ್ಟು ಬೆಳ್ಳುಳ್ಳಿ ಸೇರಿಸಿದ್ದೀನಿ. ಒಂದು ಸ್ಪೂನ್ ಖಾರದ ಪುಡಿ, ಹಾಗೆಯೇ ಒಂದು ಸ್ಪೂನ್ ಸಾಂಬಾರು ಪುಡಿ, ಅಂದರೆ ಧನಿಯಾ ಪುಡಿ ಇರುತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ತಿಕ್ನೆಸ್ ಬರಲಿ ಸಾರು ಅಂತ ಸ್ವಲ್ಪ ಒಂದು ಅರ್ಧ ಚಮಚ ಆಗೋಷ್ಟು ಹಾಕಿದ್ದೀನಿ. ಹಾಗೆಯೇ ಒಂದು ಸಣ್ಣ ಗೋಲಿ ಗಾತ್ರ ಆಗೋಷ್ಟು ಹುಣಸೆ ಹಣ್ಣು. ಇವಿಷ್ಟನ್ನು ನುಣ್ಣದಾಗಿ ರುಬ್ಕೊಳ್ಳಿಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು ಇದನ್ನು ಮೊದಲಿಗೆ.
ಇದು ನುಣ್ಣದಾಗಿ ರುಬ್ಬೋ ಅಷ್ಟರಲ್ಲೇ ಆ ಕಡೆ ಒಂದು ಮೂರು ವಿಸಲ್ ಬೇಳೆ ಬೇಯೋಕ್ಕಿಟ್ಟಿದ್ನಲ್ಲ, ಮೂರು ವಿಸಲ್ ಬಂದು ಪ್ರೆಷರ್ ಸಹ ಕಡಿಮೆ ಆಗಿತ್ತು. ಅಷ್ಟರಲ್ಲಿ ರುಬ್ಬೋ ಅಷ್ಟರಲ್ಲಿ ಈ ಕಡೆ ಬೇಳೆನೆಲ್ಲ ಮಸ್ತು ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ಬೇಳೆನ ಸಹ ಮಸ್ತಿಟ್ಕೋತಾ ಇದ್ದೀನಿ. ಈ ರೀತಿ ಬೇಳೆ ಮಸಿಯೋದ್ರಿಂದ ಚೆನ್ನಾಗಿ ಬರುತ್ತೆ ಸಾರು, ಬೇಳೆ ಬೇಳೆ ಥರ ಇರಬಾರ್ದು ಸಾಂಬಾರಲ್ಲಿ, ಹಾಗಾಗಿ ಅಷ್ಟೇ. ಈ ಬೆಂದಿರೋಂಥ ಬೇಳೆಗೆ ಈಗ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈ ತರಕಾರಿ ಹಾಗೆಯೇ ರುಬ್ಕೊಂಡಿರೋ ಅಂಥ ಮಸಾಲೆ, ನಿಮಗೆ ಸಾಂಬಾರಿಗೆ ಹೇಗೆ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ, ತುಂಬ ಗಟ್ಟಿ ಸಾಂಬಾರು ಮನೆಯಲ್ಲಿ ಅಷ್ಟು ಮಸಾಲೆ ಜಾಸ್ತಿ ಅಂತ ಹೇಳ್ತಾರೆ, ಹಾಗಾಗಿ ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ. ಇವಿಷ್ಟನ್ನು ಹಾಕಿ ಮೊದಲಿಗೆ ಒಂದು ಸಲ ಮಿಕ್ಸ್ ಮಾಡಿ ನೋಡ್ಕೋತಾ ಇದ್ದೀನಿ. ಏಕೆಂದರೆ ಇದರಲ್ಲಿ ಮಸಾಲೆನಲ್ಲಿನೂ ಹುರ್ಗಡ್ಲೆ ಎಲ್ಲ ಹಾಕಿರ್ತೀವಲ್ವ, ಬೇಯಿಸ್ಕೊಂಡಿದ್ದಾದ ನಂತರ ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಇನ್ನೂ ಒಂದು ಕಪ್ ಆಗೋಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತು ಇದನ್ನು ಒಂದೇ ಒಂದು ವಿಸಲ್ ಬೇಯಿಸ್ಕೋತೀನಿ ಅಷ್ಟೇ. ಖಾರ ತರಕಾರಿ ಎಲ್ಲವೂ ಸಹ ಬೆಂದೋಗ್ಬಿಡುತ್ತೆ ಒಟ್ಟಿಗೆ, ಎಕ್ಸ್ಟ್ರಾ ಚೆನ್ನಾಗಿ ಕುದಿಸ್ಬೇಕು ಅಂತೇನಿಲ್ಲ. ಈ ಪ್ರೊಸೀಜರ್ ಸಾಂಬಾರು ಮಾಡೋದ್ರಿಂದ ಒಂದು ಕಾಲು ಗಂಟೆ ಒಳಗಡೆನೇ ಎಲ್ಲನೂ ಸಹ ಸಾಂಬಾರು ರೆಡಿ ಆಗಿಬಿಟ್ಟಿರುತ್ತೆ, ಫಟಾಫಟ್ ಅಂತ ಆಗಿಬಿಡುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ ಕುಕ್ಕರ್ ಒಳಗೇ ಸಾಂಬಾರನ್ನ ಪ್ರಿಪೇರ್ ಮಾಡೋದು. ಸಾಂಬಾರು ಆ ಕಡೆ ಪ್ರಿಪೇರ್ ಆಗೋಷ್ಟರಲ್ಲಿ ಕೋಸಂಬರಿಗೆ ಹೇಳಿದ್ನಲ್ಲ, ಒಂದು ಮೂರು ಸ್ಪೂನ್ ಆಗೋಷ್ಟು ಹೆಸರು ಬೇಳೆ ನೆನೆಸಿಟ್ಟಿದ್ದೆ ಅಂತ, ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಅಷ್ಟೇ. ಹೆಸರು ಬೇಳೆನಲ್ಲಿರುವಂಥ ನೀರನ್ನೆಲ್ಲ ಬಸ್ಬಿಟ್ಟು ಇಲ್ಲಿ ಕ್ಯಾರೆಟ್ನ ತುರಿದಿಟ್ಕೋತಾ ಇದ್ದೀನಿ, ಸಿಪ್ಪೆ ಎಲ್ಲ ತೆಗೆದು. ಇದರೊಟ್ಟಿಗೆ ಬೇಕಿದ್ರೆ ನೀವು ಸೌತೆಕಾಯಿ ಇದ್ದರೆ ಸೌತೆಕಾಯಿ ಸೇರಿಸ್ಕೋಬೋದು, ಮನೆಯಲ್ಲಿ ಸೌತೆಕಾಯಿ ಇರಲಿಲ್ಲ, ಹಾಗಾಗಿ ನಾನು ಬರೀ ಒಂದೇ ಒಂದು ಕ್ಯಾರೆಟ್ನ ತುರಿದು ಸೇರಿಸ್ಕೋತಾ ಇದ್ದೀನಿ ಇದಕ್ಕೆ. ಮನೆಯಲ್ಲಿ ಯಾವ ತರಕಾರಿ ಇರುತ್ತೋ ಅದರಲ್ಲೇ ನಾವು ಎಲ್ಲ ಅಡುಗೆನೂ ಏನು ಮಾಡಿ ಮುಗಿಸ್ಬೇಕು ಅಲ್ವಾ. ಅದು ಅದಿಲ್ಲಿ ಒಂದು ತರಕಾರಿ ಇಲ್ಲ ಅಂತ ಮಾಡೋದನ್ನು ಬಿಡಬಾರ್ದು. ನೋಡಿ, ತುರಿದಿಟ್ಕೊಂಡಿರೋಂಥ ಕ್ಯಾರೆಟನ್ನು ಸೇರಿಸಿದ್ದೀನಿ ಹೆಸರು ಬೇಳೆಗೆ. ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿ, ಎರಡೇ ಎರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಾದರೂ ಕಟ್ ಮಾಡ್ಕೋಬೋದು, ಅಥವಾ ಈ ರೀತಿ ನಾನು ಸ್ವಲ್ಪ ದಪ್ಪ ದಪ್ಪದಾಗೇ ಹೆಚ್ಚಿರ್ತೀನಿ. ಏಕೆಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದಾಗ ಬಾಯಿಗೆ ಸಿಕ್ಕಿದಾಗ ತುಂಬ ಖಾರ ಅಂತ ಅನಿಸುತ್ತೆ. ಹಾಗಾಗಿ ನಾನು ಬೇಡ ಬೇಡದೇ ಇದ್ದವರು ಅದನ್ನು ತೆಗೆದಿಟ್ಬಿಡಲಿ ಸೈಡಿಗೆ ಅಂತ ಸ್ವಲ್ಪ ದಪ್ಪದಾಗೆ ಹೆಚ್ಚಿಟ್ಕೋತೀನಿ. ಹಾಗೆಯೇ ಮನೆಯಲ್ಲಿ ಟೆರೆಸಲ್ಲೇ ಬೆಳೆದಿರೋವಂಥ ನಿಂಬೆಹಣ್ಣನ್ನು ಕಿತ್ಕೊಂಡು ಬಂದಿದ್ದೆ ಆವತ್ತೇ, ಒಂದಷ್ಟು ಬಿಟ್ಟಿತ್ತು, ಅದನ್ನು ಕಟ್ ಮಾಡಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಹಿಂಡ್ಕೋತಾ ಇದ್ದೀನಿ. ಫೈನಲ್ ಆಗಿ ಇದಕ್ಕೆ ಒಂದು ಮೂರು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಕಾಲು ಚಮಚ ಆಗುವಷ್ಟು ಮಾತ್ರ ಉಪ್ಪನ್ನು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಿಡಿಸೋದಿಲ್ಲ ಇದಕ್ಕೆ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಒಗ್ಗರಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಬಟ್ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಎಣ್ಣೆ ಎಲ್ಲ ಬೇಕಾಗಲ್ಲ ಇದಕ್ಕೆ, ಬರೀ ಒಂದು ಅರ್ಧ ಚಮಚ ಎಣ್ಣೆಯಲ್ಲಿ ಒಗ್ಗರಣೆ ಮಾಡಬೇಕು ಅಷ್ಟೇ.
ಆ ಕಡೆ ನೋಡಿ ಸಾಂಬಾರು ಬೇಯೋಕ್ಕಿಟ್ಟಿದ್ನಲ್ಲ, ಅದಿನ್ನೂ ಒಂದೇ ಒಂದು ವಿಸಲ್ ಬಂದು ಆಗೋ ಅಷ್ಟರಲ್ಲಿ ಈ ಕಡೆ ಒಗ್ಗರಣೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅರ್ಧ ಚಮಚ ಎಣ್ಣೆ ಹಾಕಿದ್ದೀನಿ, ಒಂದು ಕಾಲು ಚಮಚ ಆಗೋಷ್ಟು ಇಂಗನ್ನು ಸೇರಿಸಿದ್ದೀನಿ. ಹೆಸರು ಬೇಳೆ ಸ್ವಲ್ಪ ಗ್ಯಾಸ್ ಅಂತ ಅಂದವರಿಗೆಲ್ಲ ಸ್ವಲ್ಪ ಇಂಗನ್ನು ಹಾಕಿದ್ರೆ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸಾಸಿವೆನ ಹಾಕ್ಬಿಟ್ಟು ಸಾಸಿವೆ ಚಿಟ್ಗುಟ್ಟಿದ ನಂತರ ಅದನ್ನು ಬಿಸಿ ಬಿಸಿ ಒಗ್ಗರಣೆನ ಈ ಏನು ಕೋಸಂಬರಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಕೋಸಂಬರಿ ರೆಡಿ. ಹೆಸರುಬೇಳೆ ಹಾಗೆ ಕ್ಯಾರೆಟ್ ಕೋಸಂಬರಿ ತುಂಬಾ ರುಚಿಕರವಾಗಿರುತ್ತೆ. ಇದು ಹುಳಿ ಹುಳಿಯಾಗಿ ಇರಬೇಕು, ಅವಾಗಷ್ಟೇ ಚೆನ್ನಾಗಿರುತ್ತೆ. ನಿಂಬೆಹಣ್ಣಿಲ್ಲ ಅಂದರೆ ಇದನ್ನು ಮಾಡಲಿಕ್ಕೇ ಹೋಗಬೇಡಿ, ಟೇಸ್ಟ್ ಮಾತ್ರ ಖಂಡಿತ ಚೆನ್ನಾಗಿ ಬರಲ್ಲ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ತುಂಬ ಬಿಸಿಲಿರೋ ಕಾರಣ ಯಾವುದಾದ್ರೂ ಒಂದು ತರಕಾರಿ ಪಲ್ಯ ಅಥವಾ ಈ ರೀತಿ ಕೋಸಂಬರಿಗಳನ್ನ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಒಂದು ವಿಸಲ್ ಬಂದು ನೋಡಿ ಸಾಂಬಾರು ಸಹ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ತೆಳುವಾಗಿ ಬೇಳೆ ಬೇಳೆ ಎಲ್ಲ ಎಲ್ಲೂ ಕಾಣ್ದೇ ನೀಟಾಗಿ ಬೆಂದಿತ್ತು ಸಾಂಬಾರು. ಇವಾಗ ಇದನ್ನು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಫೈನಲಾಗಿ ಇದಕ್ಕೂ ಸಹ ಒಂದು ಒಗ್ಗರಣೆ ಹಾಕಿದ್ರೆ ಮೇಲೊಗ್ಗರಣೆ ಸಾಂಬಾರು ರೆಡಿ ಆಗಿಬಿಟ್ಟಿರುತ್ತೆ. ಬೇಗನೆ ಆಗೋಯ್ತು. ಒಂದೂವರೆಗೆಲ್ಲ ಪ್ರದೀಪ್ ಬಂದುಬಿಡ್ತಾರೆ ಅಂತ ಹೇಳಿದ್ದೆ ಅಲ್ವಾ, ಬಟ್ ಇದು ಅಡುಗೆ ಮಾಡೋ ಅಷ್ಟರಲ್ಲಿ ಮೆಸೇಜ್ ಹಾಕಿದ್ರು ಅವರು, ಇವತ್ತು ಮೀಟಿಂಗ್ ಇದೆ, ಟೂ ತರ್ಟಿ ಆಗುತ್ತೆ ಬರೋದು ಅಂತ. ನನಗೂ ಸ್ವಲ್ಪ ಆರಾಮಂತ ಅನ್ನಿಸ್ತು. ಬಟ್ ಅಡುಗೆ ಮಾಡಿಲ್ ಮಾಡಿಲ್ಲದೆ ಬಂದುಬಿಟ್ರೆ ನಮಗೂ ಒಂದು ಸ್ವಲ್ಪ ಗಾಬರಿ ಗಾಬರಿ ಥರ ಆಗುತ್ತೆ, ಅಯ್ಯೋ ಅಡುಗೆನೇ ಮಾಡಿಲ್ಲ ಇಷ್ಟು ಬೇಗ ಬಂದುಬಿಟ್ರು ಅಂತ. ಈ ರೀತಿ ಫ್ರೀ ಅಂತ ಅನ್ನಿಸ್ದಾಗ ಇನ್ನೂ ಸಹ ರುಚಿಯಾಗಿ ಆರಾಮಾಗಿ ನಾವು ಅಡುಗೆನ ಪ್ರಿಪೇರ್ ಮಾಡ್ಬೋದು. ಫೈನಲಾಗಿ ಸಾಂಬಾರಿಗೂ ಸಹ ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಇಂಗು, ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇವಿಷ್ಟನ್ನು ಹಾಕಿ ಬಿಸಿ ಬಿಸಿ ಆಗಿರೋವಂಥ ಒಗ್ಗರಣೆನ ಸಾಂಬಾರಿಗೆ ಹಾಕಿ ಸ್ವಲ್ಪ ಹಾಕಿದ ತಕ್ಷಣ ಒಂದು ಹತ್ತು ಸೆಕೆಂಡ್ ಮುಚ್ಚಿಟ್ಬಿಡಿ, ಅದ್ರ ಫ್ಲೇವರ್ ಹಾಗೇ ಇರುತ್ತೆ ಚೆನ್ನಾಗಿ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ಬಿಸಿ ಬಿಸಿ ಆಗಿರೋವಂಥ ರಾಜ್ಮುಡಿ ರೈಸ್. ಕೆಂಪಕ್ಕಿ ಆದಷ್ಟು ಇನ್ಕ್ಲೂಡ್ ಮಾಡ್ಕೊಳ್ಳಿ ಊಟದಲ್ಲಿ, ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ, ಅನ್ಪಾಲಿಶ್ಡ್ ಆಗಿರುತ್ತಲ್ವ ಹಾಗಾಗಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಇಲ್ಲ ಅಂದರೆ ಹೇಗೆ ಅಲ್ವಾ, ತುಪ್ಪ ಸ್ವಲ್ಪ ಹಾಗೆಯೇ ಇದರೊಟ್ಟಿಗೆ ಏನು ಹೆಸರುಬೇಳೆ ಹಾಗೆ ಕ್ಯಾರೆಟ್ ಕೋಸಂಬರಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ನಾನಿಲ್ಲಿ ಒಂದು ಹೊತ್ತಿಗೆ ಆಗುವಷ್ಟು ಮಾತ್ರ ಕೋಸಂಬರಿನ ಮಾಡಿರೋದು, ಜಾಸ್ತಿ ಹೆಚ್ಚಿಗೆ ಮಾಡಿ ಫ್ರಿಜ್ನಲ್ಲೆಲ್ಲ ಏನು ಇಡೋದಕ್ಕೆ ಹೋಗೋದಿಲ್ಲ. ಬೇಕು ಅಂತ ಅಂದರೆ ರಾತ್ರಿಗೆ ಮತ್ತೊಂದು ಸಲ ಇನ್ನೊಂದು ಸ್ವಲ್ಪ ನಾನು ನೆನೆಸ್ಬಿಟ್ಟು ಮಾಡ್ಕೋತೀನಿ. ಅದೇನು ಜಾಸ್ತಿ ಹೊತ್ತು ಟೈಮ್ ಹಿಡಿಯೋದಿಲ್ಲ, ಒಂದು ಅರ್ಧ ಗಂಟೆ ಹೆಸರುಬೇಳೆನ ನೆನೆಸಿ ಕ್ಯಾರೆಟ್ ತುರಿದು ಹಾಕಿದ್ರೇ ಸಾಕು. ನನ್ನ ಮಗ ಈ ರೀತಿ ಕೋಸಂಬರಿ ಎಲ್ಲ ಜಾಸ್ತಿ ಇಷ್ಟಪಡಲ್ಲ, ಹಾಗಾಗಿ ನಾನು ಅವನಿಗೆ ಅಂತ ಏನೂ ಇಡಲಿಲ್ಲ. ಇಲ್ಲಿ ಬರೀ ನಮ್ಮಿಬ್ರಿಗೆ ಮಧ್ಯಾಹ್ನಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ನಾನು ಕೋಸಂಬರಿನ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಹೇಗಿತ್ತು ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ.